ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ದಶಮಹಾವಿದ್ಯೆಗಳಲ್ಲಿ ಬರುವಂತಹ ಎಂಟನೇ ದೇವತೆ ಅದುವೇ ಬಗಲಾಮುಖಿ ದೇವಿ. ಈ ಬಗಲಾಮುಖಿ ದೇವಿ ಸಾಧನೆಯನ್ನು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳಾಗ್ತವೆ, ಈ ಬಗಲಾಮುಖಿ ಸಾಧನೆಯಿಂದ ಶತ್ರುಗಳನ್ನು ಸ್ತಂಭನ ಮಾಡ್ಬೋದು, ಶತ್ರುಗಳನ್ನು ಉಚ್ಚಾಟನೆ ಮಾಡ್ಬೋದು, ಶತ್ರುಗಳನ್ನು ಮಾರಣ ಸಹ ಮಾಡ್ಬೋದು. ಶತ್ರುಗಳನ್ನು ವಿಧ್ವಂಸ ಮಾಡೋಕ್ಕೆ ಆಮೇಲೆ ನಮ್ಮ ರಕ್ಷಣೆಗಾಗಿ ನಾವು ಈ ಬಗಲಾಮುಖಿ ಸಾಧನೆಯನ್ನು ತಾಂತ್ರಿಕರಾಯಿತು, ಮಾಂತ್ರಿಕರಾಯಿತು, ಸಾಧಕರಾಯಿತು ಕಂಪಲ್ಸರಿ ಮಾಡಲೇಬೇಕಾದಂತಹ ದೇವಿಯ ಸಾಧನೆ ಇದಾಗಿರುತ್ತೆ. ಈ ದೇವಿಯ ಸಾಧನೆಯು ಅಷ್ಟು ಸುಲಭದ ಮಾತಲ್ಲ. ಯಾಕಂದರೆ ಈ ಬಗಲಾಮುಖಿ ಮೂಲ ಮಂತ್ರವನ್ನು ನಾವು ಜಪ ಮಾಡುವಾಗ, ಈ ಸಾಧನೆಯನ್ನು ಮಾಡುವಾಗ ಬೀಜಾಕ್ಷರಗಳಲ್ಲಿ ಯಾವುದೇ ಲೋಪದೋಷಗಳು ಇಲ್ಲದಂತೆ ನಾವು ಸ್ಪಷ್ಟವಾಗಿ ನುಡಿಬೇಕಾಗತ್ತೆ. ಒಂದು ವೇಳೆ ನಾವು ಏನಾದರೂ ಬೀಜಾಕ್ಷರಗಳಲ್ಲಿ ಲೋಪದೋಷ ಇದ್ದು ತಪ್ಪಾಗಿ ನುಡಿದ್ರೆ ಏನಾಗುತ್ತೆ, ಬಗಲಾಮುಖಿಯ ಒಂದು ಮಂತ್ರ ಸಾಧನೆ ಅನ್ನೋದು ನಮಗೆ ಜೀವನದಲ್ಲಿ ತುಂಬಾ ಕಾಡಾಟವನ್ನು ಕೊಡುತ್ತೆ, ತುಂಬಾ ಜೀವನದಲ್ಲಿ ಸೋಲು ಅನ್ನೋದು ಕೊಡುತ್ತೆ. ಯಾಕೆಂದರೆ ಪವರ್ಫುಲ್ ಆಗಿರುವಂತಹ ದೇವತೆಯ ಸಾಧನೆ ಇದು. ಈ ದೇವಿಯ ಸಾಧನೆಯನ್ನು ಮಾಡಬೇಕಂದ್ರೆ ಮೊದಲು ಗುರುವಿನ ದೀಕ್ಷೆಯನ್ನು ತೆಗೆದುಕೊಂಡು ಗುರುವಿನ ಮಾರ್ಗದರ್ಶನದಡಿಯೇ ಈ ಸಾಧನೆಯನ್ನು ಮಾಡಿದರೆ ತುಂಬಾ ಶ್ರೇಷ್ಠ, ಯಾವುದೇ ಅಪಾಯಗಳು ಅನ್ನೋದು ಆಗಲ್ಲ. ಆಮೇಲೆ ದಿಗ್ಬಂಧನ ಅನ್ನೋದು ಕಂಪಲ್ಸರಿಯಾಗಿ ಬೇಕೇ ಬೇಕಾಗುತ್ತೆ. ದಿಗ್ಬಂಧನ ಇಲ್ಲದೆ ದೇವತಾ ಸಾಧನೆಗಳಿಗೆ ಮಾತ್ರ ಕೈಯನ್ನು ಹಾಕಬಾರ್ದು. ಯಾಕಂದರೆ ದಿಗ್ಬಂಧನ ಅನ್ನೋದು ಪ್ರತಿಯೊಬ್ಬನಿಗೆ ರಕ್ಷಣೆಯನ್ನು ಕೊಡುತ್ತೆ. ಆ ದಿಗ್ಬಂಧನ ಶಕ್ತಿ ನಮ್ಮ ಹತ್ರ ಇಲ್ಲ ಅಂದರೆ ನಾವು ಮಾಡುವಂತಹ ದೇವತಾ ಸಾಧನೆ ಆಯಿತು, ದೇವತಾ ಸಾಧನೆಯಲ್ಲಿ ಬರುವಂಥ ಕೆಲವೊಂದು ಷಟ್ಕರ್ಮ ಪ್ರಯೋಗಗಳಾಯಿತು, ಅವುಗಳು ಏನಾಗುತ್ತೆ ನಮಗೆ ರಿವರ್ಸ್ ಅನ್ನೋದಾಗುತ್ತೆ. ಜೀವನದಲ್ಲಿ ತುಂಬಾ ಕಾಡಾಟ, ಆಮೇಲೆ ಸಂಸಾರದಲ್ಲಿ ಅಸ್ತವ್ಯಸ್ತಗಳಾಗೋದು, ಆರ್ಥಿಕ ಪರಿಸ್ಥಿತಿಯಲ್ಲಿ ಅಸ್ತವ್ಯಸ್ತ ಆಗೋದು, ಆಮೇಲೆ ವೈವಾಹಿಕ ಜೀವನದಲ್ಲಿ ಹೊಂದಾಣಿಕೆ ಇಲ್ಲದಂತೆ ಆಗೋದು, ಈ ಥರ ಹಲವಾರು ಸಮಸ್ಯೆಗಳನ್ನೋದು ಬರುತ್ತೆ. ಈ ಬಗಲಾಮುಖಿ ಮೂಲಮಂತ್ರ ಸುಮ್ಮ ಸುಮ್ಮನೆ ನಾವು ನುಡಿಬಾರ್ದು. ಯಾಕಂದರೆ ಗುರುವಿನ ದೀಕ್ಷೆಯನ್ನು ತೆಗೆದುಕೊಂಡ ತದನಂತರನೇ ಸಾಧನೆಯನ್ನು ಮಾಡಬೇಕಾಗತ್ತೆ. ಯಾಕಂದರೆ ಈ ಸಾಧನೆಯನ್ನು ಮಾಡಬೇಕಾದ್ರೆ ಇಷ್ಟು ದಿನದಲ್ಲಿ ಇಷ್ಟು ಲಕ್ಷ ಮಂತ್ರವನ್ನು ನಾವು ಪರಿಪೂರ್ಣವಾಗಿ ಮುಗಿಸಬೇಕೆನ್ನುವ ನಿಯಮ ಅನ್ನೋದು ಇದೆ. ಕೆಲವೊಂದು ಗ್ರಂಥಗಳಲ್ಲಿ ನೀವು ಗ್ರಂಥವನ್ನು ನೋಡಿ ಏನಾದರೂ ಮಂತ್ರ ಜಪವನ್ನು ಪ್ರಾರಂಭ ಮಾಡಿದರೆ ದಯವಿಟ್ಟು ಅದನ್ನು ಅರ್ಧಕ್ಕೆ ನಿಲ್ಲಿಸಿಬಿಡಿ. ಯಾಕಂದರೆ ಕೆಲವೊಂದು ಗ್ರಂಥಗಳಲ್ಲಿ ಬೀಜಾಕ್ಷರಗಳು ತಪ್ಪು ಅನ್ನೋದು ಇದೆ. ಯಾಕೆಂದರೆ ಇಲ್ಲಿ ಲೀಮ್ ಲೀಮ್ ಅನ್ನೋದು ಬಗಲಾಮುಖಿ ದೇವಿಯ ಮೂಲ ಬೀಜಾಕ್ಷರ ಮಂತ್ರ ಇದಾಗಿರುತ್ತೆ. ಕೆಲವೊಂದು ಗ್ರಂಥಗಳಲ್ಲಿ ರೀಮ್ ಎಂಬ ಬೀಜಾಕ್ಷರ ಮಂತ್ರವನ್ನು ಕೊಟ್ಟಿರ್ತಾರೆ. ಅಲ್ಲೇನಾಗುತ್ತೆ, ನೀವು ನುಡಿಯುವಂತಹ ಮಂತ್ರವು ತಪ್ಪಾಗುತ್ತೆ. ಆದ ಕಾರಣ ನೀವು ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಗುರುವಿನ ದೀಕ್ಷೆಯನ್ನು ತೆಗೆದುಕೊಂಡು ಗುರುವಿನ ಮಾರ್ಗದರ್ಶನದಡಿ ಈ ಸಾಧನೆಯನ್ನು ಮಾಡಬೇಕಾಗತ್ತೆ. ಈ ಸಾಧನೆಯನ್ನು ಮುಖ್ಯವಾಗಿ ಎಲ್ಲಿ ಮಾಡಬೇಕು ನೀವು ಅಂದರೆ ನಿರ್ಜನ ಪ್ರದೇಶದಲ್ಲಿ, ಪ್ರಶಾಂತವಾದಂತಹ ವಾತಾವರಣದಲ್ಲಿ ಮಾಡಬೇಕಾಗತ್ತೆ. ಈ ಸಾಧನೆಯನ್ನು ನೀವು ಮನೆಯಲ್ಲಿ ಮಾಡುವಂತಹ ಸಾಧನೆ ಇದಲ್ಲ. ಈ ಸಾಧನೆಯನ್ನು ಮಾಡಬೇಕಾದ್ರೆ ನೀವು ಬ್ರಹ್ಮಚಾರ್ಯ ಪಾಲನೆಯನ್ನು ಮಾಡಬೇಕು, ಮಾಂಸಾಹಾರ, ಮದ್ಯ ಸೇವನೆ ಇವುಗಳನ್ನು ತ್ಯಜಿಸಬೇಕಾಗತ್ತೆ. ನೀವು ದುಶ್ಚಟಗಳನ್ನು ಇಟ್ಕೊಂಡು ಈ ಸಾಧನೆಯನ್ನು ಮಾಡೋಕ್ಕೆ ಹೋದರೆ ಈ ಒಂದು ಸಾಧನೆಗೆ ನೀವೇ ಬಲಿ ಆಗ್ತೀರ. ಯಾಕೆಂದರೆ ತಂತ್ರವಿದ್ಯೆಯಲ್ಲಿ ತುಂಬಾ ಪವರ್ಫುಲ್ ಆಗಿರುವಂತಹ ದೇವಿ ಯಾರು ಅಂದರೆ ಬಗಲಾಮುಖಿ ದೇವಿ. ಈ ದೇವಿ ಸಾಧನೆಯಿಂದ ನಾವು ನಮ್ಮ ಶತ್ರುಗಳನ್ನು ಕ್ಷಣಾರ್ಧದಲ್ಲಿಯೇ ನಾಶವನ್ನು ಮಾಡ್ಬೋದು. ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಸಾಧನೆ ಇದಾಗಿರುತ್ತೆ. ಇಲ್ಲಿ ನಾನು ಒಮ್ಮೆ ಮಂತ್ರವನ್ನು ಹೇಳುತ್ತೇನೆ, ನೀವು ಸ್ಪಷ್ಟವಾಗಿ ಕೇಳಿ. ಓಂ ಲೀಂ ಬಗಲಾಮುಖಿ ಸರ್ವದುಷ್ಟಾನಂ ವಾಚಂ ಮುಖಂ ಪದಂ ಸ್ತಂಭನಂ ಜೀವಾಯ ಕೀಲಿಯ ಬುದ್ಧಿ ವಿನಾಶಾಯ ಲೀಂ ಓಂ ಸ್ವಾಹ ಅಂತ ನೀವು ಮಂತ್ರವನ್ನು ಸ್ಪಷ್ಟವಾಗಿ ನುಡಿಬೇಕಾಗತ್ತೆ. ಈ ಒಂದು ಮಂತ್ರವನ್ನು ನೀವು ಗುರು ದೀಕ್ಷೆಯನ್ನು ತೆಗೆದುಕೊಂಡು ಇದಕ್ಕಾದಂತಹ ನಕ್ಷತ್ರ ಅನ್ನೋದು ಬರುತ್ತೆ. ಆ ನಕ್ಷತ್ರದಿಂದ ನೀವು ಪ್ರಾರಂಭವನ್ನು ಮಾಡಬೇಕು.
ಅನುಷ್ಠಾನವನ್ನು ಹಿಡಿದು ಇಪ್ಪತ್ತೊಂದು ದಿನಗಳಲ್ಲಿ ನೀವು ಒಂದು ಲಕ್ಷ ಅರವತ್ತ್ನಾಲ್ಕು ಸಾವಿರ ಮಂತ್ರಗಳನ್ನು ಜಪ ಮಾಡಬೇಕಾಗತ್ತೆ. ಜಪ ಮಾಡಿದ್ದಾದರೆ ನಿಮಗೇನು ಸಾಧನೆ ಅನ್ನೋದು ಪರಿಪೂರ್ಣತೆ ಆಗುತ್ತೆ. ಬೆಳಗ್ಗೆ ಮತ್ತು ರಾತ್ರಿ ಟೈಮ್ನಲ್ಲಿ ನೀವು ದೇವಿಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ಆಮೇಲೆ ಎಂಟು ದಿನಗಳಿಗೆ ಒಮ್ಮೆ ನೀವು ಹೋಮವನ್ನು ಮಾಡಬೇಕಾಗತ್ತೆ. ಈ ಥರ ನೀವು ಸಾಧನೆಯನ್ನು ಪರಿಪೂರ್ಣವಾಗಿ ಮಾಡಿದ್ದೇ ಆದರೆ ಬಗಲಾಮುಖಿ ಒಂದು ತಾಂತ್ರಿಕ ವಿದ್ಯೆಗಳನ್ನು ನೀವು ತುಂಬಾ ಸುಲಭವಾಗಿ ಕಲಿಯಬಹುದು. ಈ ಬಗಲಾಮುಖಿ ಸಾಧನೆಯಿಂದ ವಶೀಕರಣ, ಆಕರ್ಷಣ, ಮೋಹನ, ಸ್ತಂಭನ, ಉಚ್ಚಾಟನ, ವಿದ್ವೇಷಣ, ಮಾರಣ, ಹಲವಾರು ಷಟ್ಕರ್ಮ ವಿದ್ಯೆಗಳನ್ನು ನೀವು ತಂತ್ರಗಳನ್ನು ಮಾಡ್ಬೋದು. ಯಾಕೆಂದರೆ ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ಒಂದು ದೇವತಾ ಸಾಧನೆ ಇದಾಗಿರುತ್ತೆ. ಈ ದೇವಿಯ ಸಾಧನೆಯನ್ನು ಯಾವ ಥರ ಮಾಡಬೇಕು, ಯಾವ ಥರ ನಿಯಮಗಳಿವೆ, ಏನೆಲ್ಲ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ನಾವು ಈ ದೇವಿಯ ಸಾಧನೆಯನ್ನು ಮಾಡಬೇಕು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳೋಕ್ಕೆ ಆಗಲ್ಲ. ಯಾಕೆಂದರೆ ನಾನು ಒಂದು ಬಾರಿ ಹೇಳಿ ಬಿಟ್ಟುಬಿಟ್ರೆ ನೀವು ಅದನ್ನು ಅರ್ಥ ಮಾಡಿಕೊಳ್ಳದೆ ಸಾಧನೆಯನ್ನು ಮಾಡೋಕ್ಕೆ ಪ್ರಯತ್ನವನ್ನು ಪಡ್ತೀರಾ, ಅದರಿಂದ ತೊಂದರೆಗಳನ್ನೋದು ನಿಮಗೆ ಆಗುತ್ತೆ. ಆದ ಕಾರಣ ಗುರುವಿನ ಮಾರ್ಗದರ್ಶನ ಅಂದ್ರೇನು, ಸಂಪೂರ್ಣವಾಗಿ ನೀವು ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಗುರುವಿನ ಮಾರ್ಗದರ್ಶನದಡಿಯೇ ನೀವು ಸಾಧನೆಯನ್ನು ಮಾಡಬೇಕಾಗತ್ತೆ. ಈ ಥರ ನೀವು ಸಾಧನೆಯನ್ನು ಮಾಡಿದರೆ ಸಂಪೂರ್ಣವಾದ ಸಾಧನೆ ಅನ್ನೋದಾಗತ್ತೆ. ಈ ದೇವಿಯ ಮೂಲ ಮಂತ್ರವನ್ನು ನೀವು ಸುಲಭವಾಗಿ ಬಳಕೆ ಮಾಡಿಕೊಳ್ಬೋದು. ಯಾಕೆಂದರೆ ಕೆಲವೊಂದು ಪ್ರಯೋಗಗಳನ್ನು ಮಾಡುವಾಗ ಕೆಲವೊಂದು ಬೀಜಾಕ್ಷರಗಳು ಇದರಲ್ಲಿ ಚೇಂಜಸ್ ಆಗುತ್ತೆ. ಆಕರ್ಷಣೆಗೆ ಒಂದು, ಉಚ್ಚಾಟನೆಗೆ ಒಂದು, ವಿದ್ವೇಷಣೆಗೆ ಒಂದು, ಮಾರಣ ಕ್ರಿಯೆಗೆ ಒಂದು, ಈ ಥರ ಒಂದೊಂದು ವಿದ್ಯೆಗಳಿಗೆ ಒಂದೊಂದು ತಂತ್ರಗಳಿಗೆ ಬೀಜಾಕ್ಷರ ಅನ್ನೋದು ಬದಲಾವಣೆ ಮಾಡಬೇಕಾಗತ್ತೆ. ಆದ ಕಾರಣ ಬದಲಾವಣೆ ಮಾಡಬೇಕು ಅಂದರೆ ಸುಮ್ಮ ಸುಮ್ಮನೆ ತಿದ್ದೋದಲ್ಲ, ಅದು ಗುರುವಿನ ಮಾರ್ಗದರ್ಶನದಡಿಯೇ ನೀವು ಸಾಧನೆಯನ್ನು ಮಾಡಿದರೆ ಅದನ್ನು ತುಂಬಾ ಚೆನ್ನಾಗಿ ವಿವರಣವಾಗಿ ಹೇಳಿಕೊಡಲಾಗತ್ತೆ. ಇಲ್ಲಾಂದರೆ ನಿಮಗೆ ಆ ಸಾಧನೆ ಅನ್ನೋದು ಅರ್ಥ ಆಗಲ್ಲ.
ಈ ಸಾಧನೆಯನ್ನು ನೀವು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ನೀವು ನನಗೆ ನೇರವಾಗಿ ಕರೆಯನ್ನು ಮಾಡಿ. ಈ ಸಾಧನೆಯನ್ನು ಯಾವ ಥರ ಮಾಡಬೇಕು, ಇದಕ್ಕೆ ಏನಿದೆ ನಿಯಮಗಳು, ಯಾವ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ನಾವು ಈ ಸಾಧನೆಯನ್ನು ಪರಿಪೂರ್ಣ ಮಾಡಿದರೆ ಅದರಲ್ಲಿ ಬರುವಂತಹ ಷಟ್ಕರ್ಮ ವಿದ್ಯೆಗಳನ್ನು ಯಾವ ಥರ ನಾವು ಮಾಡ್ಬೋದು ಸುಲಭವಾಗಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಗಳನ್ನು ಕೊಡಲಾಗುತ್ತೆ. ಇಂತಹ ರಹಸ್ಯ ವಿದ್ಯೆಗಳನ್ನು, ತಂತ್ರಗಳನ್ನು, ದೇವತಾ ಸಾಧನೆಗಳನ್ನು ತಿಳಿದುಕೊಳ್ಬೇಕಂದ್ರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.